ಅವಳಿ ಜವಳಿ ಮಕ್ಕಳ ಬಗ್ಗೆ ನಿಮಗೆ ಅವಳಿ ಜವಳಿ ಮಕ್ಕಳು ಮತ್ತು ನಮ್ಮ ಮನೆಗೇನೆ ಬಂದಿದ್ದೇವೆ. ಅದು ಸೇಮ್ ಟು ಸೇಮು ನನಗೆ ನನ್ನ. ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದರೆ, ಈ ಲಾಗಲ್ಲಿ ನಮ್ಮ ಮನೆಗೆ ಬಂದಂತಹ ಅವಳಿ ಜವಳಿ ಮಕ್ಕಳ ಬಗ್ಗೆ ನಿಮಗೆ ತಿಳಿಸೋಣ ಅಂತಂದು ಹೇಳಿ. ಅದರಲ್ಲಿ ನನಗೆ ತುಂಬ ತುಂಬ ಅಂದರೆ ಇಷ್ಟ ಆಗಿದ್ದೇನೆಂದರೆ, ಅದು ನಮ್ಮ ಫ್ಯಾಮಿಲೀಲಿ ನನಗೆ ಫಸ್ಟ್ ಆದಮೇಲೆ ಅವಳಿ ಜವಳಿ ಮಕ್ಕಳು ಮತ್ತು ನಮ್ಮ ಮನೆಗೇ ಬಂದಿದ್ದೇವೆ. ಅದು ಸೇಮ್ ಟು ಸೇಮು ನನಗೆ ನನ್ನ ಮಕ್ಕಳು ಯಾವ ವಾರ ಹುಟ್ಟಿದ್ದಾರೆ, ಯಾವ ಇದು ರಾಶಿ, ಅದೆಲ್ಲವುದು ಅದೇ ಅದೇ ಮಕ್ಳಿಗೂ ಸೇಮ್ ಟು ಸೇಮ್ ಬಂದಿದೆ. ಮತ್ತು ಸೇಮ್ ಟು ಸೇಮ್ ನನಗೂ ಎರಡು ಅವಳಿ ಜವಳಿ ಮಕ್ಕಳಲ್ಲಿ ಇಬ್ಬರು ಹೆಣ್ಮಕ್ಳು, ಅವ್ರಿಗೂ ಇಬ್ಬರು ಹೆಣ್ಮಕ್ಳು. ಮತ್ತು ಅವರು ಹುಟ್ಟಿದ್ದು ಗುರುವಾರ, ನಮ್ಮ ಮಕ್ಕಳು ಹುಟ್ಟಿದ್ದು ಗುರುವಾರ. ರಾಶಿ ತುಲಾರಾಶಿ, ಬಟ್ ನಕ್ಷತ್ರ ಮಾತ್ರ ಚೇಂಜ್ ಆಗಿದೆ ಅಷ್ಟೇ. ಅವ್ರದ್ದು ವಿಶಾಖ. ಒಂದು ನಿಮಿಷ, ಕಾಲ್ ಬಂದಿತ್ತು. ಋತಿಕನ ಕರ್ಕೊಂಡು ಹೋಗಿದ್ದೀರಿ. ಈಗ ಮಕ್ಕಳಿಲ್ಲ ಮನೆಯಲ್ಲಿ. ಋಷಿಕಾ ಪಕ್ಕದ ಮನೆಗೆ ಹೋಗಿದ್ದಾಳೆ. ಋತಿಕಾ ರೂಪಕ ಅಂತ ಇದ್ದಾರಲ್ವ, ಅವ್ರ ಮನೆಗೆ ಹೋಗಿದ್ದಾಳೆ. ಅದಕ್ಕೋಸ್ಕರನ ಅವ್ರದ್ದೇ ಫೋನ್ ಬಂದಿತ್ತು. ನಾನು ಋತಿಕಾಗೋಸ್ಕರ ಏನಾದರೂ ಫೋನ್ ಮಾಡ್ತಾರಾ ಅಂತ ಅಂದ್ಕೊಂಡೆ. ಇಲ್ಲ, ಹಾಲು ಅವ್ರ ಮನೇಲಿ ಹಾಕ್ಸ್ಕೊಂಡು ಬರೋದು. ಅದಕ್ಕೋಸ್ಕರನೇ ಫೋನ್ ಮಾಡಲೇಬೇಕಾಯ್ತು. ಸೊ ಹಂಗಾಗಿ ನಿಮ್ಮ ವೀಡಿಯೋ ಸ್ಟಾಪ್ ಮಾಡಿ ಫೋನ್ ಮಾತಾಡಿದೆ. ಅದು ಹಾಲಿನ ಬಗ್ಗೆ ಕೇಳಿದ್ರೆ, ಹಾಲು ಹಾಕ್ಸ್ಕೊಂಡು ಬಂದ್ಯಾ ಅಂತಂತೇಳಿ. ಹಾಕ್ಸ್ಕೊಂಡು ಬಂದಿದ್ದೆ. ಅವ್ರ ಯಜಮಾನ್ರು ಹಾಕಿದ್ದು, ಅದಕ್ಕೆ ಅವ್ರು ಇರಲಿಲ್ಲ, ಗೊತ್ತಿಲ್ಲಲ್ಲ ಪಾಪ, ಅದಕ್ಕೆ ಹೇಳಿದೆ ಹಾಕ್ಸ್ಕೊಂಡು ಬಂದಿದ್ದೀನಿ ಅಂತಂದೇಳಿ. ಋತಿಕಾ ಅವ್ರ ಮನೇಲಿದ್ದಾಳೆ ಇವಾಗ. ಇವಾಗ ಒಂದು 15 ನಿಮಿಷ 20 ನಿಮಿಷ ನಾನು ಫ್ರೀ ಅಂತಲೇ ಹೇಳ್ಬೋದು. ಋಷಿಕಾ ಯಾವಾಗ ಎಂಟ್ರಿ ಕೊಡ್ತಾಳಂತ ಗೊತ್ತಿಲ್ಲ ನನಗೆ. ಅದಕ್ಕೋಸ್ಕರ ಫ್ರೀ ಇದ್ದಾಗ ಅವಳಿ ಜೋಳಿ ಮಕ್ಕಳ ಬಗ್ಗೆ ಹೇಳ್ಬಿಡೋಣ ಅಂತಂದೇಳಿ. ಹಾಗೆ ನಮ್ಮದೇನೆಂದರೆ ರಾಶಿ, ನನ್ನ ಮಕ್ಕಳದ್ದು ರಾಶಿ ತುಲಾ ರಾಶಿ, ನಕ್ಷತ್ರ ಬಂದು ಸ್ವಾತಿ ನಕ್ಷತ್ರ. ಇವಾಗ ಆ ಮಕ್ಕಳಿಗೆ ಬಂದು ವಿಶಾಖ ನಕ್ಷತ್ರ ಬಂದ್ಬಿಟ್ಟಿದೆ. ಅಂದರೆ ಸ್ವಲ್ಪ ದೋಷ ಇದೆ. ವಿಶಾಖ ನಕ್ಷತ್ರ ಅಂದರೆ ಹೆಣ್ಮಕ್ಳಿಗೆ ಅದು ಒಳ್ಳೆಯದಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ದೋಷ ಪರಿಹಾರಕ್ಕೆ ಹೇಳಿದ್ದಾರೆ ಜ್ಯೋತಿಷ್ಯರು. ಅದು ಆ ಥರ ಮಾಡ್ಕೊತಾರೆ. ಆಮೇಲೆ ಇನ್ನೊಂದು 15 ದಿನದಲ್ಲೆಲ್ಲ ಹೆಸರಿಡ್ತಾರೆ ಅವ್ರಿಗೆ ತುಲಾ ರಾಶಿ. ನಿಮಗೆ ವಿಶಾಖ ನಕ್ಷತ್ರದಲ್ಲಿ ನನ್ನ ಈಗ ವಿಡಿಯೋ ನೋಡ್ತಾ ಇದ್ದೀರಲ್ವ, ಅವ್ರಿಗೆ ವಿಶಾಖ ನಕ್ಷತ್ರದಲ್ಲಿ ತಿ, ತು, ತೋ ಈ ಅಕ್ಷರದಲ್ಲಿ ಹೆಸರುಗಳು, ಅವಳಿ ಜೋಳಿ ಹೆಣ್ಮಕ್ಳಿಗೆ ಇಡುವಂಥ ಹೆಸರುಗಳು ಕಮೆಂಟ್ ಮಾಡಿ. ಓಕೆ, ನಾನು ಯಾಕಂದರೆ ನಾನು ಆಗಲೇ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ ನಮ್ಮ ಅಕ್ಕನ ಮಕ್ಕಳಿಗೆ ಅಂತಲೇ. ನಮ್ಮ ಅವಳಿ ಜೋಳಿ ಮಕ್ಕಳು ಯಾರಿಗಾಯಿತು ಅಂತಂದರೆ, ನನ್ನ ಅಕ್ಕ ಇದ್ದಾರಲ್ವ, ಸ್ವಂತ ಅಕ್ಕ ಅಂದರೆ ದೊಡ್ಡ ಅಕ್ಕ ಇದ್ದಾರೆ. ನಾವು 5 ಜನ ಹೆಣ್ಮಕ್ಳಲ್ಲಿ ಮೊದಲನೇ ಅಕ್ಕನ ಮಗಳಿಗೆ ಈಗ ಅವಳಿ ಜೋಳಿ ಮಕ್ಕಳಾಗಿರೋದು. ತುಂಬ ಕ್ಯೂಟ್ ಕ್ಯೂಟಾಗಿದ್ದಾವೆ. ಬಟ್ ನಾನು ಫೋಟೋ ಹಾಕ್ತೀನಿ. ಏನಂದರೆ ಸ್ವಲ್ಪ ಮುಖ ಕಾಣಲ್ಲ, ಯಾಕಂದರೆ ಈಗ ಒಂದು 6 ದಿನ 7 ದಿನ ಆಯ್ತು ಅಷ್ಟೇ ಹುಟ್ಟಿ. ಹೋದ ಗುರುವಾರ ಹುಟ್ಟಿರೋದು ಮಕ್ಕಳು. ನಾನು ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ, ನಾನು ಮಾಡೋಕ್ಕಾಗಿರಲಿಲ್ಲ. ಸೊ ಹಂಗಾಗಿ ನಾನು ಅವ್ರ ಮುಖ ಕಾಣಿಸಲ್ಲ. ನಾನು ಮತ್ತೆ ಯಾವಾಗಾದ್ರೂ ಊರಿಗೆ ಹೋಗಿರ್ತೀನಲ್ವಾ, ಆವಾಗ ವೀಡಿಯೋ ಮಾಡಿಕೊಂಡು ಮಕ್ಕಳ ಮುಖ ತೋರಿಸ್ತೀನಿ. ಓಕೆ, ಇವಾಗ ವಿಶಾಖ ನಕ್ಷತ್ರದಲ್ಲಿ ಯಾವುದಾದ್ರೂ ನಿಮಗೆ ಹೆಸರುಗಳು ತಿ, ತು, ತೋ ಅದರಲ್ಲಿ ಮತ್ತು ತೆ ಇಷ್ಟು ಅಕ್ಷರದಲ್ಲಿ ನಿಮ್ಗೆ ಯಾವುದಾದ್ರೂ ಚೆನ್ನಾಗಿರೋದು ಹೆಸರುಗಳು ಸಿಕ್ಕರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಆಗಲೇ ಒಂದು 8 ಹೆಸರುಗಳು ಸೆಲೆಕ್ಟ್ ಮಾಡಿದ್ದೀನಿ, ಅದರಲ್ಲಿ ಕಳಿಸಿದ್ದೀನಿ ಆಲ್ರೆಡಿ. ಅವ್ರಿಗೆ ಯಾವುದು ಇಷ್ಟ ಆಗುತ್ತೆ ಗೊತ್ತಿಲ್ಲ, ಬಟ್ ಇನ್ನೂ ಸ್ವಲ್ಪ ಇನ್ನೊಂದು 2 ವಾರ ಲೇಟ್ ಇದೆ, ಹಾಗಾಗಿ ಇಡ್ತಾರೆ. ಓಕೆ, ಈಗ ಅವಳಿ ಜವಳಿ ಮಕ್ಕಳಿದ್ದಾರಲ್ವ, ಇವಾಗ ಅವ್ರ ಮೊದಲೇ ಮಗಳು ಹೆಣ್ಮಗು ಆಗಿದೆ ಆಲ್ರೆಡಿ. ಇವಾಗ ಇದು 3 ಮಕ್ಕಳು ಅವಳಿಗೆ. ಪಾಪ 3 ಹೆಣ್ಣಾಗಿದ್ದಕ್ಕೆ ಸ್ವಲ್ಪ ಬೇಜಾರದಲ್ಲಿ ಇದ್ದಾರೆ. ಯಾರಿಗಾಗಲೂ 3 ಹೆಣ್ಣಂದರೆ ಸ್ವಲ್ಪ ಬೇಜಾರೇ. ಒಂದಾದರೂ ಗಂಡು ಮಗು ಆಗಿದ್ದರೆ ಚೆನ್ನಾಗಿತ್ತು, ಒಂದು ಹೆಣ್ಣು ಅಥವಾ ಒಂದು ಗಂಡು ಇದ್ದರೆ ಚೆನ್ನಾಗಿತ್ತು ಅಂತಂದೇಳಿ. ಅವಳದು ಡೆಲಿವರಿ ಬಂದು ಸಿಜರಿನ್ ಆಗಿದೆ, ಯಾಕಂದರೆ ಮೊದಲನೇ ಮಗುಗೂ ಸಿಜರಿನ್ ಆಗಿತ್ತು. ಇವಾಗ ಅವಳಿ ಜವಳಿ ಮಕ್ಳಿಗೂ ಸಿಜರಿನೇ ಮಾಡ್ತಾರೆ. ಫಸ್ಟ್ ನಾರ್ಮಲ್ ಆಗಿದ್ದರೆ ಇದು ನಾರ್ಮಲ್ ಅಂತ ಮಾಡ್ತಾ ಇರಲಿಲ್ಲ, ಇವಾಗ ಆಲ್ಮೋಸ್ಟು ಸಿಜರಿನು. ಅದ್ರಾಗ ಬೇರೆ ಟ್ವಿನ್ಸ್ ಇರೋದ್ರಿಂದ ಕೆಲವರಿಗೆ ಬೇಗ ನಾರ್ಮಲ್ ಡೆಲಿವರಿ ಅದೆಲ್ಲ ಮಾಡಲ್ಲ, ಸಿಜರಿನ್ ಮಾಡ್ತಾರೆ. ಇವಳಿಗೂ ಅದೇನೇ ಸಿಜರಿನ್ ಆಗಿದ್ದು. ಮಕ್ಕಳು ಮಾತ್ರ ಇಬ್ಬರು ಆರೋಗ್ಯವಾಗಿ ಚೆನ್ನಾಗಿದ್ದಾರೆ, ತಾಯಿ ಕೂಡ ಚೆನ್ನಾಗಿದ್ದಾಳೆ. ನನಗೆ ಕುತೂಹಲ, ಹೋಗಬೇಕು, ಮಕ್ಕಳು ನೋಡಬೇಕು, ಮೊಮ್ಮಕ್ಕಳನ್ನಂತ. ನನಗೆ ಮೊಮ್ಮಕ್ಕಳಾಗ್ತಾರೆ ಅವರು, ನನ್ನ ಅಕ್ಕನ ಮಗಳಲ್ವ, ನನಗೆ ಮಗಳಿದ್ದಂಗೆ ಅವಳು, ಅವಳಿಗೆ ಆಗಿರೋದು ಮಕ್ಕಳು. ಸೊ ಹಂಗಾಗಿ ಅವಳು ಪ್ರೆಗ್ನೆಂಟು 1.5 ತಿಂಗಳು ಈ ಥರ ಇದ್ದಾಗ ಹಾಸ್ಪಿಟಲ್ಗೆ ಹೋದಾಗ ಸ್ಕ್ಯಾನಿಂಗಿಗೆ ಅಂತ ಹೋಗ್ತಾರಲ್ವ, ಅಲ್ಲ ಸ್ಕ್ಯಾನಿಂಗ್ ಅಂತಲ್ಲ, ಬಟ್ ಈ ಥರ ಪೀರಿಯಡ್ ಆಗಿಲ್ಲ ಆ ಥರ ಹೋದಾಗ ಡಾಕ್ಟ್ರು ಹೇಳಿದ್ರಂತೆ, ನಿಮಗೆ ಟ್ವಿನ್ಸ್ ಇದ್ದಾವೆ ಅಂತಂದೇಳಿ ಹೇಳಿದ್ರಂತೆ. ಅದಾದಮೇಲೆ ನಿಮ್ಮ ಮನೇಲಿ ಯಾರಿಗಾದರೂ ಇದ್ದಾರಾ ಈ ಥರ ಟ್ವಿನ್ಸು ಅಂತಂದೇಳಿ ಕೇಳಿದ್ದಾರೆ. ಅವಳಿದ್ದು ನಮ್ಮ ಚಿಕ್ಕಮ್ಮನಿಗೆ ಆಗಿದೆ ಟ್ವಿನ್ಸು ರೀಸೆಂಟಾಗಿ, ಇವಾಗ 1 ವರ್ಷ ಈ ಥರ ಆಗಿದೆ, 1.5 ವರ್ಷ ಈ ಥರ ಆಗಿದೆ ಟ್ವಿನ್ಸ್ ನಮ್ಮ ಚಿಕ್ಕಮ್ಮನಿಗೆ ಅಂತಂದೇಳಿ ಹೇಳಿದ್ದಾರೆ. ಓ, ಅಲ್ಲಿಂದನೇ ಬಂದಿರೋದು ಇದು ಅಂತಂದೇಳಿ ಹೇಳಿದ್ರಂತೆ. ಅವಾಗಿನ್ನೂ ನನಗಂತ ಆಕೆ ಬಂದು ಫೋನ್ ಮಾಡಿದಾಗ ತುಂಬ ಅಂದ್ರೆ ತುಂಬ ಖುಷಿ. ಯಾರಿಗಾಗಲೂ ಟ್ವಿನ್ಸ್ ಅಂದರೆ ಖುಷಿ ಅಲ್ವಾ, ಡಬಲ್ ಧಮಕ್ ಅಂತಲೇ ಹೇಳ್ಬೋದು.
ಈ ಥರ. ಆಮೇಲೆ ಒಂದು ಸ್ವಲ್ಪ ಹೆಣ್ಮಗು ಆಗಿದ್ರಿಂದ ಸ್ವಲ್ಪ ಎಲ್ಲರಿಗೂ ಒಂದು ಸ್ವಲ್ಪ ಮನಸ್ಸಿಗೆ ಬೇಜಾರಿದೆ. ಯಾಕಂದರೆ ಹಳ್ಳಿ ಊರಲ್ಲೆಲ್ಲ ಹಂಗೆ ಅಲ್ವಾ, ಸ್ವಲ್ಪ ಮಾತಾಡೋದು ಜಾಸ್ತಿ, ಹೆಣ್ಮಗುನ ಹೆಣ್ಮಗುನ ಅಂತಂದೇಳಿ. ಆಮೇಲೆ ಈಗ ಅದೇ ಇವಾಗ ಕಾಲ ಸರಿಗಿಲ್ಲ, ಹೆಣ್ಮಕ್ಳು ಸಾಕೋದು ತುಂಬ ಅಂದರೆ ತುಂಬ ಕಷ್ಟ ಇದೆ, ಎಜುಕೇಷನ್ ತುಂಬ ಕಷ್ಟ ಇದೆ. ಇವಾಗ ಒಂದು ಡ್ರೆಸ್ಗೆ 1,000 2,000 ಈ ಥರ ಇದೆ. ಅದ್ರಾಗ ಬೇರೆ ಮೂರು ಹೆಣ್ಮಕ್ಳಿಗೆ ಡ್ರೆಸ್ಗಳಾಗಲಿ ಒಡವೆಗಳಾಗಲಿ ಇದೇ ಥರ. ಅಂದರೆ ಏನಂದರೆ ಉಳಿತಾಯ ಮಾಡೋಕ್ಕಾಗಲ್ಲ ಈಗಿನ ಜನ್ರೇಸಲ್ಲಿ, ಉಳಿತಾಯ ಅದೆಲ್ಲ ಮಾಡೋಕ್ಕಾಗಲ್ಲ. ಏನಂದರೆ ನಾವು ತಿಂದಲ್ಲಿಗೆ ಖರ್ಚು ಮಾಡ್ದಲ್ಲಿಗೆ ಅಷ್ಟೇ. ಇವಾಗ ಪ್ರತಿಯೊಂದು ರೇಟು ಜಾಸ್ತಿ ಈ ಥರ. ಹಂಗಾಗಿ ಮತ್ತು ಇವಾಗ ಬಂಗಾರ ರೇಟಂತೂ ಸಿಕ್ಕಾಪಟ್ಟೆ. ಮಕ್ಕಳನ್ನ ಹೆಣ್ಮಕ್ಳು ಮದುವೆ ಮಾಡಿ ಕೊಡಬೇಕಾದ್ರೆ ಎಷ್ಟೆಷ್ಟು ವರದಕ್ಷಿಣೆ ಕೇಳ್ತಾರೋ ಏನೋ. ವರದಕ್ಷಿಣೆ ಅಂತೂ ಇನ್ನೂ ನಿಂತಿಲ್ಲ, ವರದಕ್ಷಿಣೆ ನಡೀತಾ ಇದೆ. ಹಾಗಾಗಿ ಮೂರು ಹೆಣ್ಣು ಆಗೋದ್ರಿಂದ ಬಂಗಾರ ರೇಟುಗಳು ಇವಾಗ ಅಕ್ಕಪಕ್ಕದವರಾಗ್ಲೂ ಅಂತಾರೆ, ಏನು ಮಕ್ಕಳಿಗೆ ಬಂಗಾರ ಒಂದು ಓಲೆ ಮಾಡ್ಸೋಕ್ಕಾಗಿಲ್ವಾ, ಒಂದು ಸರ ಮಾಡ್ಸೋಕ್ಕಾಗಿಲ್ವಾ, ಈ ಥರ ಎಲ್ಲ ಅಂತ ಇರ್ತಾರೆ. ಬಟ್ ಒಂದು ಲೆಕ್ಕಕ್ಕೆ ಈ ಜನರುಗಳೇನು ಸುಮ್ಮನೆ ಜನ ಹೆಂಗಿದ್ರು ಮಾತಾಡ್ಕೊತಾರೆ ಅಂತಂದೇಳಿ ಇರುತ್ತೆ. ಬಟ್ ಆದರೂ ಅವರು ಅನ್ನೋ ಮಾತುಗಳಿಗೆ ಏನಂದರೆ ಸ್ವಲ್ಪ ಮನಸ್ಸಿಗೆ ಬೇಜಾರಾಗುತ್ತೆ, ಹಿಂಗೆ ಅಂದ್ಬಿಟ್ರಲ್ಲ ಹಿಂಗೆ ಅಂದ್ಬಿಟ್ರಲ್ಲ ಅಂತಂದೇಳಿ ಅದಕ್ಕೊಂದು ಬೇಜಾರಿರುತ್ತೆ. ಬಟ್ ಹೀಗೆ ಒಂದು ಹೆಣ್ಣು ಒಂದು ಗಂಡಾಗಿದ್ದರೆ ಚೆನ್ನಾಗಿರೋದು ಅಂತ. ಋಷಿಕ ಬಂದ್ಲು. ಬಾ ಋಷಿ. ಬಾ.
ಅವಳಲ್ಲಿ
ಅವಳು ರೂಪಕ್ಕ ಮನೆಗೆ ಹೋಗಿದ್ದಾಳೆ.
ಬಿಡಿ. ಏನು ಮಾತಾಡ್ತಾ ಇದೀಯಾ? ವಿಡಿಯೋ ಮಾಡ್ತಾ ಇದೀಯಾ?
ಮಾಡ್ತಾ ಇದ್ದೀನಿ, ಮಾತಾಡ್ತಾ ಇದ್ದೀನಿ.
ವಿಡಿಯೋ ಮಾಡ್ತಾ ಇದೀಯಾ?
ಕೊಡ್ತೀನಿ, ಸುಮ್ಮನೆ ಕೊಡ್ತೀನಿ, ಕೊಡ್ತೀನಿ ಬಾ. ಕೊಡ್ತೀನಿ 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 ಕೊಡ್ತೀನಿ. ಇಲ್ಲಿ ಹುಡ್ಗ ನೀನು ಏನೇನೋ ಒತ್ತು ತೋ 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 ತೋ. ಒಂದು ನಿಮಿಷ ಮಗಳೇ. ನನಗೆ ಗೊತ್ತಿತ್ತು ಕಣೆ ನೀನು ಬಂದ್ಬಿಡ್ತೀಯ ಅಂತಂದೆ. ಬೇಗ ಬೇಗ ಮುಗಿಸೋಣ ಅನ್ಕಂಡೆ, ಮಾತಾಡಿ ಆಗಲಿಲ್ಲ. ಮಾತಾಡು ಮಾತಾಡು ಮಾತಾಡು. ಇವಾಗ ಇದು ನೋಡಿ ನಮ್ಮ ಚಿಕ್ಕ ಮಗಳು ಇವಾಗ ಸ್ವಲ್ಪ ದುಂಡು ದುಂಡಗೆ ದುಂಡು ದುಂಡೆ ಕಾಣಿಸ್ತಾಳಲ್ವಾ? ಇದಕ್ಕೆ ಕಾರಣ ಏನಂತಂದೇಳಿ ನೆಕ್ಸ್ಟ್ ಲಾಗಲ್ಲಿ ಹೇಳ್ತೀನಿ. ಓಕೆ, ಬಾ, ಎತ್ಕೊಂತೀನಿ ಬಾ, ಎತ್ಕೊಂತೀನಿ ಬಾ, ನಾನು ಎತ್ಕೊಂಡು ನಿನ್ನ ಜೊತೆ ಮಾತಾಡ್ತೀನಿ. ಬೇಜಾರಾದ್ಲವಳು. ಹ್ಞೂ ಬಾ. ಹ್ಞೂ ನೀನು ನಿಂತ್ಕ, ಬೇಕಾದ್ರೆ ನಿಂತ್ಕ. ಹ್ಞೂ ಓ ಇವಾಗ ಇದೇ ಕಾರಣ ಕಷ್ಟ, ಮಕ್ಕಳನ್ನ ಕರ್ಕೊಂಡು ವೀಡಿಯೋಸ್ ಮಾಡೋದು ತುಂಬ ಅಂದರೆ ತುಂಬ ಕಷ್ಟ. ಒಂದು ನಿಮಿಷ, ಒಂದು ನಿಮಿಷ ಕಂದ. ಅವಾಗಾದ್ರೆ ಒಂದೇ ತಲೆ ಇರ್ತಾಯಿದ್ರು, ಹೇಳ್ದಂಗೆ ಕೇಳ್ತಾಯಿದ್ರು. ಇವಾಗೆಲ್ಲ ಆಗೋದೇ ಇಲ್ಲ ಇವಾಗ ಮಾತಾಡೋದು. ಬಾ ಬಾ, ನೀನು ನಿಂತ್ಕ, ನೀನು ಕಾಣಿಸ್ತೀಯ. ಸುಮ್ಮನೆ ನೋಡಲ್ಲಿ. ಪ್ಲೇನ್ ಕಿಸ್ ಕೊಡು ಅವ್ರಿಗೆ, ಕೊಡು, ಪ್ಲೇನ್ ಕಿಸ್ ಕೊಡು. ಅಮ್ಮ ಆಯ್ ಮಾಡು, ಟಾಟ ಮಾಡು. ಹಾಂ, ಹಾಗೆ ನೋಡು, ಎಲ್ಲ ಅರ್ಥ ಆಗುತ್ತೆ ಮಕ್ಕಳಿಗೆ. ಮಕ್ಕಳು ಇಬ್ಬರು ದೊಡ್ಡವರಾಗಿದ್ದಾರೆ. ದೊಡ್ಡವರಂದ್ರೆ ಅಷ್ಟು ದೊಡ್ಡವರಲ್ಲ, ಪರವಾಗಿಲ್ಲ, ಬೆಟರ್ ಅಂತಂದೇಳಿ ಅನ್ಕೋ. ಯಾಕಂದರೆ ನಿಮಗೆ ತುಂಬ 1.5 ತಿಂಗಳು ಆಯ್ತಲ್ವ ಮಕ್ಕಳನ್ನ ತೋರಿಸ್ತಾ ಇಲ್ಲ ಏನಿಲ್ಲ, ನಾನು ಬಿಸ್ನೆಸ್ ಮಾಡ್ದಾಗ್ಲಿದ್ದ ಹಾಗೆ ಆ ಥರ ಜನದ ಮಾತುಗಳಿಗೆ ತಲೆ ಕೆಡ್ಸ್ಕೊಳ್ಳಾರ್ದಂಗೆ ನಮ್ಮ ಅಕ್ಕಗಂತೂ ನಾನು ಹೇಳ್ದೆ, ಹೆಣ್ಣಾದರೆ ಆಗಲಿ ಹೇಳಕ್ಕ ಏನಾಗಲ್ಲ ಅಂತಂದೇಳಿ, ಟ್ವಿನ್ಸ್ ಅಲ್ವಾ, ಪುಣ್ಯ ಮಾಡಿದವ್ರಿಗೆ ಮಾತ್ರ ಆ ಥರ ಟ್ವಿನ್ಸ್ ಆಗೋದು ಅಂತಂದೇಳಿ ಹೇಳಿದೆ. ಎಲ್ಲರಿಗೂ ಮಗು ಹುಟ್ಟೋದೇ ಒಂದು ಅದೃಷ್ಟ ಅಂತಂದೇಳಿ ಅನ್ಕೋಬೋದು ಒಂದು ಹೆಣ್ಣಿಗೆ. ಅದು ಮೇನ್ ಅಂದರೆ ಮೇನು ಒಂದು ಹೆಣ್ಮಕ್ಳಿಗೆ ಮಗು ಆಗೋದು ತುಂಬ ಲಕ್ಕಿ ಅಂತ ಹೇಳ್ಬೋದು ನಮ್ಮ ಪ್ರಕಾರ. ಒಂದು ಹೆಣ್ಣಿಗೆ ಮದುವೆ ಆದಮೇಲೆ ಮಕ್ಕಳು ಬೇಗ ಆಗಿಲ್ಲ ಅಂದರೆ ಅವರಿಗೆ ಎಷ್ಟು ಕಷ್ಟ ಆಗ್ಬಿಡುತ್ತೆ. ಜನಗಳು ಯಾವ ಥರ ಎಲ್ಲ ಮಾತಾಡ್ತಾರೆ, ಏನು ಮಕ್ಕಳಾಗಿಲ್ವಾ ಹಂಗೆ ಹಿಂಗೆ ಏನೇನೋ ಅಂತಾರೆ. ಅದು ಒಂದು ಬೇರೆ ಮಕ್ಕಳು ನೋಡಿದಾಗ ನಮ್ಮ ಮನಸ್ಸು ಚುರುಕ್ ಅನ್ನೋದು, ನನಗೂ ಒಂದು ಮಗು ಆಗಬೇಕು ಅಂತಂದೇಳಿ ಈ ಥರ ಅನ್ನಿಸ್ತಾ ಇರುತ್ತೆ. ಅದ್ರಾಗ ದೇವರು ಈ ಥರ ಅವಳಿ ಜವಳಿ ಮಕ್ಕಳನ್ನ ಕರುಣಿಸಿದಾಗ ಎಷ್ಟು ಖುಷಿ ಆಗುತ್ತೆ ನಿಜ. ನನಗೆ ಅಂದರೆ ತುಂಬ ಅಂದರೆ ತುಂಬ ಖುಷಿಯಾಗಿತ್ತು. ಇವಾಗ ನನ್ನ ಅಕ್ಕನ ಮಗಳಿಗೆ ಟ್ವಿನ್ಸ್ ಆಗಿದ್ದು ನೋಡಿ ಇನ್ನೂ ಖುಷಿ ಆಯಿತು. ಸರಿ, ಓಕೆ. ನಾನು ಅಲ್ಲ, ಬೇಡ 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 ಬೇಡ, ಎದ್ದೇಳು ಎದ್ದೇಳು, ಬಾಯ್ ಬಾ. ಇನ್ನೂ ಜಾಸ್ತಿ ಮಾತಾಡಬೇಕು ಅಂತ ಅನ್ಕಂಡೆ, ಆಗೋದೇ ಇಲ್ಲ. ನೋಡು, ಇಲ್ಲ ನೋಡಿ, ಇಲ್ಲಿ ಇಲ್ಲಿ ನಿಂತ್ಕೊಂಡು ಆಯ್ ಮಾಡ್ಕೊಂತೀರಿ ನೀನು. ಆಯ್ ಮಾಡುಗ, ನಿಂತ್ಕೊಂಡು ಆಯ್ ಮಾಡಿ, ಆಯ್ ಮಾಡು, ಆಯ್ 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 ಆಯ್. ಜನ ಹಂಗೆ ಸುಮ್ಮನೆ ಇರ್ಬೇಕು ಅವ್ರು, ಇಲ್ಲಾಂದ್ರೆ ಓಡೋಗ್ಬಿಡ್ತಾರೆ ನೀನು ಈ ಥರ ಮಾಡಿದರೆ. ಹೌದಿಲ್ಲ ಫ್ರೆಂಡ್ಸ್, ಓಡೋಗ್ಬಿಡ್ತೀರಲ್ವಾ ಈ ಥರ ಮಾಡಿದ್ರೆ? ಅಯ್ಯೋ ಇದೇನು ಹುಡುಗಿ ಈ ಥರ ಆಡುತ್ತೆ ಅಂತಂದೇಳಿ ಭಯ ಪಟ್ಕೊಂಡು ಓಡೋಗ್ತೀರಲ್ವಾ? ನೋಡಿ, ಓಡೋಗ್ತಾರಂತೆ ಅವರು. ಅದಕ್ಕೆ ನೀನು ತೀಟೆ ಮಾಡಬಾರ್ದು. ಹಾಂ ನೋಡಿ, ಈ ಥರ ಈ ಥರ ನೀನು ಪ್ಲೇನ್ ಕಿಸ್ ಕೊಡು, ಯಾಕೆ ಇಷ್ಟ ಆಗಲ್ಲ ಅವ್ರಿಗೆ? ನೀನು ತುಂಬ ಇಷ್ಟ ಆಗ್ತೀಯ. ಹಾಂ, ಹಾಗೆ ಏನೋ ಒಂದು ಹೇಳಿ ರಮಿಸ್ತಾ ಇದ್ದೀನಿ.
ಈ ಥರ ನಮ್ಮ ಮನೆಗೆ ಮತ್ತೆ ಅವಳಿ ಜೋಳಿ ಮಕ್ಕಳು ಬಂದಿದ್ದಾರೆ. ಹೋಗ್ಬೇಕಂತ ಇದೆ, ಬಟ್ ಇವರಿಬ್ಬರು ಸಿಕ್ಕಾಪಟ್ಟೆ ತೀಟೆ. ಅದ್ರಾಗ ಬೇರೆ ಯಾರ ಹೊಸ ಜನಗಳ ಹತ್ರ ಹೋಗಲ್ಲ, ಇನ್ನೂ ಹೋಗಲ್ಲ. ಇವಾಗ ನಾನು ನಮ್ಮ ಅಕ್ಕನ ಮಗಳಿಗೆ ಮದುವೆ ಇತ್ತಂತ ನಾನು ಹೋಗಿದ್ನಲ್ವ, ಅವಾಗ ಹೋದಾಗ ಸಿಕ್ಕಾಪಟ್ಟೆ ಅನುಭವಿಸ್ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಇವಾಗ ಏನಾಗುತ್ತಂದರೆ ಇವ್ರನ್ನ ಕರ್ಕೊಂಡು ಹೋಗೋದಕ್ಕೆ ಭಯ ಆಗುತ್ತೆ. ಇವರೆಲ್ಲಿ ಸುಮ್ಮನೆ ಇರ್ತಾರಪ್ಪ, ನಾನೇ ಎತ್ಕೊಂಡು ನಾನೇ ಅನುಭವಿಸ್ಬೇಕು, ಆ ಕಡೆಗೊಂದು ಈ ಕಡೆಗೊಂದು ಅಂತಂದೇಳಿ. ಇವಾಗ ಇಲ್ಲಾದರೆ ಸೈಕಲ್ ತಗೊಂಡಿದ್ದೀನಿ, ಅತ್ತಾಗ ಫುಲ್ಲು ರೌಂಡೆಲ್ಲ ಹೋಗಿ ಸುತ್ತಾಡ್ಕೊಂಡು ಬಂದು ಸಮಾಧಾನ ಮಾಡ್ತೀನಿ ಈ ಥರ. ಓಕೆ, ನಿಮ್ಗೆ ಗೊತ್ತಾಯ್ತಲ್ವಾ, ನಮ್ಮ ಅಕ್ಕನ ಮಗಳಿಗೆ ಈ ಥರ ಅವಳಿ ಜೋಳ ಆಗಿದೆ. ಅದು ಎರಡು ಹೆಣ್ಮಕ್ಳು. ಪ್ಲೀಸ್ ಯಾರಿಗಾದ್ರೂ ಗೊತ್ತಿದ್ದರೆ ನೇಮ್ಸು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆಮೇಲೆ ನಾನು ನೇಮ್ಸು ಯಾವ ಸೆಲೆಕ್ಟ್ ಮಾಡಿದ್ದೆ, ಯಾವ್ದು ಇಟ್ಟಿದ್ವಿ ಅನ್ನೋದನ್ನು ನಾನು ನಿಮಗೆ ಖಂಡಿತವಾಗಿ ತಿಳಿಸ್ತೀನಿ. ಮತ್ತು ಅದಾದಮೇಲೆ ಇವಾಗ ನಮ್ಮ ತಮ್ಮನ ಹೆಂಡ್ತಿಗೂ 5 ವರ್ಷ ಅವಳಿಗೂ ಮಕ್ಕಳಿರಲಿಲ್ಲ. ಇವಾಗ ಅವಳು ಪ್ರೆಗ್ನೆಂಟ್ ಇದ್ದಾಳೆ, ಇವಾಗ 7 ಮಂತ್ಸ್ ಇವಾಗ ಅವಳು. ಅವಳು ಇವಾಗ ಊರಿಗೆ ಹೋದಾಗ ಅವಳಿಗೂ ಸೀಮಂತ ಆಯಿತು ಮೊನ್ನೆ, ನಾನು ಹೋಗೋಕ್ಕಾಗಿಲ್ಲ. ಯಾವಾಗಂದರೆ ನಮ್ಮ ತಮ್ಮನ ಹೆಂಡ್ತಿ ನನ್ನ ಡೆಲಿವರಿ ಆಗಿತ್ತಲ್ವ, ಡೆಲಿವರಿ ಆಗಿ ಒಂದು 15 ದಿನ ಏನು ಅಮ್ಮನ ಮನೆಗಿದ್ದೆ ಅಷ್ಟೇ. ಅದಾದಮೇಲೆ ನಿಮಗೆ ಗೊತ್ತಿದ್ದ ಪ್ರಕಾರ ನಾನು ಅಲ್ಲಿಗೆ ಹೋಗೇ ಇಲ್ಲ. ಹೋದರೆ ನಮ್ಮ ಅಕ್ಕನ ಮಗಳ ಮದುವೆಗೆ ಹೋಗಿದ್ದೆ, ಅದಾದಮೇಲೆ ಹೋಗಿಲ್ಲ. ಮೊನ್ನೆ ಸೀಮಂತಕ್ಕೂ ಕರೆದಿದ್ರು, ಸೀಮಂತಕ್ಕೂ ಹೋಗೋಕ್ಕಾಗಿಲ್ಲ. ಹಾಗಾಗಿ ಈಗ ಇವರಿಬ್ಬರದು ಅವಳಿ ಜೋಳಿ ಮಕ್ಕಳಾಯ್ತಲ್ವ, ಇವ್ರದ್ದು ನೋಡಿಕೊಂಡು ಹಂಗೆ ಅವಳೂ ನೋಡಿಕೊಂಡು ಬರೋಣ ಅಂತಂದೇಳಿ ಅಂದ್ಕೊಂಡಿದ್ದೀನಿ. ನಾನು ಊರಿಗೆ ಹೋದಾಗ ಮಕ್ಕಳದ್ದು ಮುಖ ತೋರಿಸ್ತೀನಿ ಹೇಗಿದೆ ಅಂತಂದೇಳಿ. ಇವಾಗ ಸಣ್ಣದೊಂದು ಫೋಟೋ ಹಾಕಿರ್ತೀನಿ ಅವಳಿ ಜೋಳಿ ಮಕ್ಕಳದು. ಚಿಕ್ಕದಾಗಿ ಒಂದು ವೀಡಿಯೋನೂ ಇದೆ, ಅದನ್ನು ಹಾಕ್ತೀನಿ. ಬಟ್ ಮುಖ ತೋರಿಸಲ್ಲ, ಯಾಕಂದರೆ ದೃಷ್ಟಿ ಆಗಿಬಿಡುತ್ತೆ ಅಂತಂದೇಳಿ ಅಷ್ಟೇನೇನಿಲ್ಲ. ಆಮೇಲೆ ತೋರಿಸ್ತೀನಿ ಮುಖ ಹೇಗಿದೆ, ಏನು ಯಾವ ಥರ ಇದ್ದಾರೆ ಅಂತಂದೇಳಿ. ಬಟ್ ಒಂದು ಹೇಳ್ಬೋದು, ಮಕ್ಕಳು ಇಬ್ಬರು ಸೇಮ್ ಟು ಸೇಮ್ ಇದ್ದಾರೆ. ಬಟ್ ನನಗೆ ಹಂಗೆ ಅನಿಸುತ್ತೆ, ಯಾರು ಕಂಡುಹಿಡಿಯೋಕ್ಕೆ ಆಗಲ್ಲ ದೊಡ್ಡದು ಯಾವುದು ಚಿಕ್ಕದು ಯಾವುದು ಅಂತಂದೇಳಿ. ಇವಾಗ ನಾನು ಹಾಕೋ ವೀಡಿಯೋದಲ್ಲಿ ಬಟ್ಟೆ ಹಾಕ್ಕೊಂಡಿರೋ ಮಗು ಟ್ವಿನ್ 1 ಅಂತೆ, ಬಟ್ಟೆ ಹಾಕ್ಕೊಂಡಿಲ್ಲಲ್ಲ ಅದು ಟ್ವಿನ್ 2 ಅಂತಂದೇಳಿ. ಇಬ್ರಿಗೂ ಮತ್ತು ಅವರಿಗೆ ಡೆಲಿವರಿ ಆಗಿ 20 ನಿಮಿಷಕ್ಕೇ ಮಗುನ ಕೊಟ್ಬಿಟ್ರು ಅವರಿಗೆ. ನಮಗಾದರೆ NICU ಅದು ಇದು ಇಟ್ಟಿದ್ರು, ಇಲ್ಲಿ ಸ್ವಲ್ಪ ಎದುರಿಸೋದು ಅದು ಇದು ಮಾಡಿಬಿಟ್ರು. ಹಾಗಾಗಿ NICU ಎಲ್ಲ ಇಟ್ಕೊಂಡು ಒಬ್ಬಳನ್ನ 2 ದಿನದಾಗ, ಇನ್ನೊಬ್ಬಳನ್ನ 5 ದಿನದಾಗ ಈ ಥರ ಕೊಟ್ಟರು. ಅವ್ರದ್ದಂದ್ರೆ ಸ್ವಲ್ಪ ತೂಕಕ್ಕೆ ಪರವಾಗಿಲ್ಲ, ಚೆನ್ನಾಗಿತ್ತು. ನಮ್ದಂದರೆ 1 kg 900 gram ಇತ್ತಲ್ವ, ಸೊ ಹಂಗಾಗಿ NICU ಇತ್ತು. ಅವ್ರ ಮಗು ಆದರೆ ಟ್ವಿನ್ 1 ಬೇಬಿ 2 kg 200 gram, twin 2 baby 2 kg 80 gram ಈ ಥರ ಇತ್ತು. ತೂಕ ತುಂಬ ಚೆನ್ನಾಗಿತ್ತು.
ಆರೋಗ್ಯವಾಗಿದ್ದಾರೆ ತಾಯಿ ಮಗಳು. ಆಗಲೇ ಡಿಸ್ಚಾರ್ಜ್ ಎಲ್ಲ ಮಾಡಿ 5 ದಿನಕ್ಕೆಲ್ಲ ಡಿಸ್ಚಾರ್ಜ್ ಮಾಡಿದರು. ಇವಾಗ ಮನೆಗೆಲ್ಲ ಕರ್ಕೊಂಡು ಬಂದಿದ್ದಾರೆ. ಮತ್ತು ಹಂಗೆ ತಾಯಿ ಹಾಲು ಕೊಡ್ತಾರೆ. ಮತ್ತು ಆಮೇಲೆ ಇದು ಪೌಡ್ರದು ಅವ್ರ ಕಡೆಯಲ್ಲಿ ಯಾವ್ದು ಬರ್ದು ಕೊಟ್ಟಿದ್ದಾರೆ ಹಾಸ್ಪಿಟ್ಲಲ್ಲಿ ಗೊತ್ತಿಲ್ಲ, ಪೌಡ್ರ್ ಹಾಲನ್ನು ಕೊಡ್ತಾಯಿದ್ದಾರೆ. ಯಾಕಂದರೆ ಚಿಕ್ಕ ಮಗು ಅಲ್ವಾ, ತಾಯಿದು ಎದೆ ಹಾಲು ಎಳಿತಾ ಎಳಿತಾ ಸುಸ್ತಾಗಿ ಹಾಗೆ ಮಲ್ಕೊಂಬಿಡ್ತಾರಲ್ವ, ಅದಕ್ಕಾಗಿ ಆ ಪೌಡ್ರ್ ಹಾಲನ್ನು ಇವಾಗ ಕೊಡ್ತಾ ಇದ್ದಾರೆ. ಆಮೇಲೆ ಒಂದು ಸ್ವಲ್ಪ ಒಂದು ತಿಂಗಳು 2 ತಿಂಗಳಾಗತ್ತಲ್ಲ, ಅವು ಅಭ್ಯಾಸ ಆದಾಗ ಸರಿ ಹೋಗುತ್ತೆ. ನಾನು ಈ ಥರದ ಬಗ್ಗೆ ಮಕ್ಕಳಿಗೆ ಹಾಲು ಕೊಡೋದ್ರ ಬಗ್ಗೆ ಪ್ರತಿಯೊಂದನ್ನು ನನ್ನ ಹಳೇ ವಿಡಿಯೋದಲ್ಲಿ ಇದ್ದಾವೆ, ಸ್ವಲ್ಪ ಕೆಳಗಡೆ ಹೋಗಿ ಸರ್ಚ್ ಮಾಡಿದರೆ ನಿಮಗೆ ಸಿಗುತ್ತೆ. ಹೊಸಬ್ರು ನೋಡೋರಿಗೆ, ಹಳಬ್ರಿಗಾದರೆ ನೋಡಿರ್ತೀರ ಅಂತ ಅಂದ್ಕೊತೀನಿ. ಓಕೆ, ಬಾಯ್. ಮತ್ತೆ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಹೆಸರುಗಳು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಹಾಕಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ.